ಇದ್ ನೋಡಿ.
ಬೇಡ, ಇದು ಚೆನ್ನಾಗಿಲ್ಲ.
ಇದ್ ನೋಡಿ.
ಇದು ಬೇಡ.
ಏನಯ್ಯ, ಬೆಳಿಗ್ಗೆ ಬಂದವನು 11:30 ಆದ್ರೂ ತಲೆ ತಿಂತ ಇದೆಯಲ್ಲ. ನಿನ್ನ ಹತ್ರ ದುಡ್ಡು ಎಷ್ಟಿದೆ ಹೇಳಯ್ಯ, ಆ ರೇಟಿಂದ ಆದ್ರೂ ಕೊಡ್ತೀನಿ.
ಸರ್, ನನ್ನ ಹತ್ರ ಇರೋದೇ ಇಷ್ಟು ಸರ್. ಇದ್ರೊಳಗೆ ಶಲ್ಯ, ಪಂಚೆ, ಬ್ಲೌಸು, ಸೀರೆ, ಆಮೇಲೆ ಒಳಗಡೆ ಹಾಕೋತಾರಲ್ಲ, ನಂಗೆ ಅದು ಹೆಸರು ಬರಲ್ಲ, ಅದು ಎಲ್ಲ ಕೊಡಿ ಸರ್.
ಗೊತ್ತಾಯ್ತು ಬಿಡ, ನಾನೆಲ್ಲ ಕೊಡ್ತೀನಿ ನಿನಗೆ.
ಸರ್ ಮರ್ತ್ಬಿಟ್ಟೆ, ಉಳ್ದಿದ್ದ ಚಿಲ್ಲರೆನ ವಾಪಸ್ ಕಟ್ಬಿಡಿ ಸರ್.
Welcome sir.
ಬಂದಾಯ್ತು ಮೇಡಮ್. ಇವರಿಬ್ಬರಿಗೂ ರೆಡಿ ಮಾಡಬೇಕು.
ಲೇಡೀಸಿಗೆ ಮಾತ್ರ.
ಸರಿ, ಇವ್ರಿಗೆ ಮಾತ್ರ ರೆಡಿ ಮಾಡಿ.
ಓಕೆ, ಫೀಸು 550.
ಜೆಂಟ್ಸ್ಗೆ ಯಾವ ಕಡೆ
ಪಕ್ಕದಲ್ಲಿ.
ನಡಿಯೋ ಮಾಮು. ನಾನು ಬಜಾರ್ಗೆ ಹೋಗ್ಬಿಟ್ಟು ಮದುವೆಗೆ ಬೇಕಾಗಿದೆ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅಷ್ಟ್ರಲ್ಲಿ ನೀನು ಇಲ್ಲಿ ರೆಡಿ ಆಗ್ಬಿಡು. ಏನು
ಮಾಮು, ನಿನ್ನೆಯಿಂದ ನಮಗೋಸ್ಕರ ಎಷ್ಟೊಂದು ಕಷ್ಟ ಪಡ್ತಿದ್ಯಾ, ನಿನ್ನ ಉಪಕರಣ ಹೇಗೋ ತೀರಿಸ್ಲಿ.
ಅವೆಲ್ಲ ಯಾಕೋ ಮಾತಾಡ್ದೆ, ಸುಮ್ಮನಿರು, ಹೋಗು. ಅವೆಲ್ಲ ಏನಿಲ್ಲ, ಹೋಗು, ಒಳಗೋಗು, ಹೋಗು ಹೋಗು, ಬರ್ತೀನಿ. ನೀನ್ ಹಂಗೇ ನೋಡ್ತಿದ್ರೆ ಚಿಕ್ಕ ಹುಡುಗಿ ಸುಟ್ಟೋಗ್ತಾಳೆ. ನಿನಗಿನ್ನ ಮದುವೆ ಮಾಡಿಸ್ಬೇಕು, ಬಾರಪ್ಪ ಬಾಮ್ಮ. ಅಬ್ಬಾ, ಈಗ ನಂಗೆ ಸಮಾಧಾನ ಆಯ್ತು. ನಿಮ್ಮಿಬ್ಬರಿಗೂ ಮದ್ವೆ ಆಯ್ತಲ್ಲ, ಅದಕ್ಕಿನ್ನ ನನ್ ಖುಷಿನೇನೂ ಇಲ್ಲ. ಹಾ, ಏ ನಿಂತ್ಕೊ ನಿಂತ್ಕೊ. ಅಯ್ಯೋ, ನಿನ್ನ ತಾಳಿನೇ ಕಟ್ಟಿಲ್ವಲ್ಲೋ, ತಾಳಿನೇ ಕಟ್ಟಿಲ್ಲ. ತಗೊಳ್ಳೋ, ಕಟ್ಟು ಕಟ್ಟು.
ತಗೊಳ ಕಟ್ಟು. ಏನು ಯೋಚನೆ ಮಾಡಬೇಡ ಕಣೋ, ganesh ಅವನೇ, ಎಲ್ಲ ಒಳ್ಳೇದಾಗತ್ತೆ.
Seenu,
What the?
see, marriage is going on. What a surprise! ಜೋಡಿ ಚೆನ್ನಾಗಿದೆ ಅಲ್ವಾ? ಹೌದು.
ಅಣ್ಣ, ಆಶೀರ್ವಾದ ಮಾಡಿ ಅಣ್ಣ. ನಮಗ್ ನೀವೇ ಅಪ್ಪ ಅಮ್ಮ ಎಲ್ಲ. ನಮ್ಗೆ ಆಶೀರ್ವಾದ ಮಾಡಿ ಅಣ್ಣ.
ಸ್ವರ್ಣ ಚಂಪಾ ಉದ್ಗಡ್ಡಿ, ಸ್ವರ್ಣ ಚಂಪಾ, ಸ್ವರ್ಣ ಚಂಪಾ ಉದ್ಗಡ್ಡಿ. ಏ ಶಿವು, ಏನು ಯಾರೋ ಇವ್ರು ಬೀದಿ ನಿಲ್ಲಿಸ್ಕೊಂಡ್ ಮದುವೆ ಮಾಡಿಸ್ತಾ ಇದೀಯಾ?
ಇವ್ನ್ ನನ್ನ ಫ್ರೆಂಡ್ ಮಾದೇಶ, ಊರ್ ಬಿಟ್ಬಿಟ್ಟು ಬಂದ್ಬಿಟ್ಟವನೆ.
ಏಯ್, ಈ ವಿಷಯನ ಮೊದ್ಲೇ ಯಾಕೋ ಹೇಳಿಲ್ಲ?
ನಿಮ್ಗೆಲ್ಲ ಯಾಕೆ ತೊಂದ್ರೆ ಅಂತ ಹೇಳಲಿಲ್ಲ.
ಹೋಗಲೇ ತಿಕ್ಲಾ, ತೊಂದ್ರೆನೇನು? ನಾವೆಲ್ಲ ಇರುವಾಗ ಇವ್ರ್ಯಾಕೋ ಅನಾಥರ ತರ ಮದುವೆ ಆಗ್ಬೇಕು? ಕೊಡಿಲ್ ಬ್ಯಾಗು, ಬಾ ಹೋಗೋಣ. ಬನ್ನಿ ಬ್ರದರ್, ಹೋಗೋಣ. ಆಟೋ ಇದೇ ಗ್ಯಾರೇಜು. ಪುಟ್ಟಣ್ಣ, ನಾನು ಹೇಳಿದ್ನಲ್ಲ ಮಾದೇಶ ಅಂತ ಮೆಕ್ಯಾನಿಕ್ಕು ಇವ್ರೆ. ಬರ್ಲಾ?
ನೀನ್ ಹೇಳಿದ್ಮೇಲೆ ಆಯ್ತು.
ಬಾಯ್.
ನಮಸ್ಕಾರ.
ನಮಸ್ಕಾರ ಸರ್.
ಈ ಡ್ರೆಸ್ ಹಾಕೊಂಡು ಕೆಲಸ ಹೆಂಗಪ್ಪ ಮಾಡ್ತೀಯಾ?
ಮೆಕ್ಯಾನಿಕ್ ಬಟ್ಟೆ ತಂದಿದ್ದೀನಿ ಸರ್.
ಹಾ, ಬಟ್ಟೆ ಬದಲಾಯಿಸ್ಕೊಂಬಂದು ಆ ಗಾಡಿ ಬ್ರೇಕ್ ರೆಡಿ ಮಾಡು.
ಸರಿ ಸರ್.
ಸೌತೆಕಾಯಿ ಸೌತೆಕಾಯಿ.
ತಮ್ಮ, ಇವನೆಲ್ಲಿ?
ಓ ಶಿವನಾ, ಇದೇ ಅವನ ಅಂಗಡಿ. ಅವನ ಫ್ರೆಂಡ್ ಮದುವೆ ಅಂತೆ ಅಲ್ಲಿಗೆ ಹೋಗಿದ್ದಾನೆ. ಅಂಗಡಿನ ನನಗೆ ನೋಡ್ಕೊಳಕ್ ಹೇಳಿದ್ದಾನೆ. ನೀವು ಅವನಿಗೆ ನೆಂಟರಾಗ್ಬೇಕಾ?
ಅಮ್ಮ, ಅಯ್ಯೋ,
ಏನವ, ನೀರಿನ ಬಿಂದಿಗೆ ಎತ್ಕೊಳಕ್ಕೂ ಬರಲ್ವಾ?
ಅಭ್ಯಾಸ ಇಲ್ಲ ಅಜ್ಜಿ.
ನನ್ ಬಂಗಾರ ಕಣಮ್ಮ ನೀನು.
ಸರ್ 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 ಅಳ್ಬೇಡಿ ಸರ್, ಅಳ್ಬೇಡಿ, ನಾನ್ ಮನೆ ತೋರಿಸ್ತೀನಿ ಸರ್.
ಕೊಳ್ಕ.
ಮಾದೇಶ, ಕೆಲಸ ಮಾಡಿ ಸಾಕು, ಮೇಲೆ ಹೇಳು. ಹೊಸ್ದಾಗ್ ಮದ್ವೆ ಆಗಿದೀಯಾ, ಬೇಗ ಮನೆ ಸೇರ್ಕೋ, ತಗೋ ಖರ್ಚಿಗಿಟ್ಕೋ. ಹಾ ಆಯ್ತು, ನಡಿ ನಡಿ.
ಬರ್ತೀನಿ ಸರ್.
ಅವ್ವ ಎಲ್ಲಿದ್ಯವ್ವ? ಅವ್ವ ಏನವ್ವ ಇದು? ಅಯ್ಯೋ
ಚಿಕ್ಕಪ್ಪ, ನನ್ನನ್ ಕ್ಷಮಿಸ್ಬಿಡಿ ಚಿಕ್ಕಪ್ಪ, ನನ್ನನ್ ಕ್ಷಮಿಸ್ಬಿಡಿ.
ಅಯ್ಯೋ, ಎಂತ ಕೆಲ್ಸ ಮಾಡ್ಕೊಂಡೆ ಮಗ, ನನ್ಗೊಂದ್ ಮಾತು ಹೇಳ್ಬಾರ್ದ?
ನಂಗ್ ತುಂಬಾ ಭಯ ಆಗಿತ್ತು ಚಿಕ್ಕಪ್ಪ, ತುಂಬಾ ಭಯ ಆಗಿತ್ತು ಚಿಕ್ಕಪ್ಪ.
ಅಯ್ಯೋ ಶಿವನೇ, ನಿನ್ ಗೊತ್ತಲ್ ಮಗ, ನಿಮ್ಮಪ್ಪ ನನ್ ಮಾತು ಕೇಳ್ತಾನಲ್ಲವಾ? ನೀನು ನೋಡ್ದೆ ಮನೇಲಿ ಯಾರು ಒಂದ ನೀನ್ ನೀರು ಕುಡ್ದಿಲ್ಲ, ನಿಮ್ಮಪ್ಪ ಮಗಿಂತರ ಅಳ್ತಾ ಕೂತವನೆ.
ಅಯ್ಯೋ,
ಇಬ್ರು ನಡೀರವ, ಇನ್ನೇನೈತೆ ಎಲ್ಲ ಅಲ್ಲೋಗ್ ಮಾತಾಡುವ. ಎಲ್ಲಿ ಆ ಮಗ?
ಮಾಮು, ಐಶ್ವರ್ಯ ಅವ್ರ ಚಿಕ್ಕಪ್ಪ ಬಂದವ್ರೆ.
ಏನ್ ಮಗ, ನನ್ನ ಹತ್ರ ಒಂದ್ ಮಾತು ಹೇಳೋದಲ್ವಾ? ಏನ್ ಹುಡುಗರು ಏನ್ ಕತೆನೋ. ಮಗಿಂತವೆಲ್ಲ ಮಾತಾಡಿದೀನಿ, ಬಿರ್ನ್ ಬಂದ್ಬಿಡಿ. ಮಿಕ್ಕಿದೇನಿದ್ರು ಅಲ್ಲಿ ಮಾತಾಡ್ಕೊಳವ. ಅಲ್ಲಿ ಊರೇ ಕಾಯ್ತಾಯ್ತಪ್ಪ, ಹೋಗು ಹೋಗು. ಶಿವ, ಅದೇನು ಅಂದ್ರೆ
ಹ್ಮ್
ನಾನ್ ಹೇಳಿಲ್ವಾ ನಮ್ ಚಿಕ್ಕಪ್ಪ ತುಂಬಾ ಒಳ್ಳೆಯವರು ಅಂತ, ನನ್ ಕುತ್ತಿಗೆಗೊಂದ್ ತಾಳಿ ಬಿದ್ಮೇಲೆ ಯಾರು ಏನು ಅನ್ನಲ್ಲ ಅಂತ. ಬಾ ಮಾದೇಶ ಹೋಗೋಣ. ನಮ್ ಮನೇಲಿ ಯಾರು ಒಂದ್ ತೊಟ್ ನೀರು ಕುಡ್ದಿಲ್ವಂತೆ, ಅವ್ರಿಗೆ ನಮ್ ಮೇಲೆ ಕೋಪ ಇಲ್ವಂತೆ. ಪ್ಲೀಸ್ ಬಾ ಮಾದೇಶ ಹೋಗೋಣ.
ಮಗ ನೋಡ್ಕೊಂಡ್ ಬರವ. ಓನರವ, ತುಂಬಾ ಉಪಕಾರ ಆಯ್ತು ಕಣವ. ನಮ್ ಮಗಿನ ನಿಮ್ ಮಗಿನ ತರ ನೋಡ್ಕೊಂಡಿದ್ದೀರಾ, ನಾವ್ ಯಾವತ್ತೂ ಮರೆಯಕ್ಕಿಲ್ಲ.
ತುಂಬಾ ಒಳ್ಳೆ ಮಕ್ಕಳು, ಏನೋ ತಪ್ಪು ಮಾಡಿದ್ದಾರೆ, ಕ್ಷಮಿಸ್ಬಿಡಿ.
ನಮ್ ಮಕ್ಳಲ್ವೇನವ, ನಾವ್ ಬರ್ತೀವಿ ಕಣವ.
ಆಯ್ತು,
ಬಾವ
ಹೋಗ್ಬಿಟ್ ಬರ್ತೀನಿ ಅಜ್ಜಿ.
ಹ್ಞೂ, ಒಳ್ಳೇದಾಗ್ಲಿ,
ಬರ್ತೀವಜ್ಜಿ.
ಒಳ್ಳೇದಪ್ಪ.
ಒಳ್ಳೆ ರೀತಿಲಿ ಮುಗಿಸ್ಕೊಟ್ಟೆ ಮಗ. ಅದ್ಯಾವ್ರು ನಿನ್ ಚೆನ್ನಾಗಿಟ್ಟಿರ್ಲಿ.
ನಿಮ್ದು ತುಂಬಾ ದೊಡ್ಡ ಗುಣ ಸರ್.
ಬರ್ತೀನಪ್ಪ.
ಮಾಮು
ಮಾಮು, ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಕ್ಕಿಲ್ಲ.
ಏಯ್, ಹಾಗೆಲ್ಲ ಯಾಕೋ ಹೇಳ್ತೀಯ? ನೀವಿಬ್ರು ಬಾಳಿ ಬದುಕ್ಬೇಕು.
ಹೋಗ್ಬಿಟ್ ಬರ್ತೀನಣ್ಣ.
ಆಯ್ತಮ್ಮ.
ಬರ್ತೀನಿ ಕಣೋ.